ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ನಡೀತಾ ಇರತಕ್ಕಂಥ ಹಾಲು ಒಕ್ಕೂಟದ ನಿರ್ದೇಶಕರ ಒಂದು ಚುನಾವಣೆ ಏನಿದೆ ಚನ್ನಪಟ್ಟಣ ತಾಲೂಕು ಅಲ್ಲಿ ಯಾವ್ಯಾವ ರೀತಿ ಇಲ್ಲಿರ್ತಕ್ಕಂಥ ಎ ಆರು ವರ್ತನೆ ಮಾಡಿದ್ದಾರೆ ಅಂತಕ್ಕಂಥದ್ದು ಈಗ ತಾನೇ ನಾವು ಒಂದು ಬೃಹತ್ ಪ್ರತಿಭಟನೆ ಮೂಲಕ ಎಲ್ಲವನ್ನು ಕೂಡ ಮಾತನಾಡಿದ್ದೇವೆ ಎಂಟು ಸೊಸೈಟಿಗಳನ್ನ ತರಾತುರಿಯಲ್ಲಿ ನೋಟಿಸ್ ಕೊಟ್ಟು ಸೂಪರ್ಸೀಡ್ ಮಾಡ್ತಕ್ಕಂಥದ್ದು ಇವೆಲ್ಲವೂ ಕೂಡ ಉದ್ದೇಶಪೂರ್ವಕವಾಗಿ ಅವರು ಮೂರನೇ ಬಾರಿ ಏನು ಈ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ ಎರಡು ಬಾರಿ ಈಗಾಗಲೇ ಅವರು ಅತ್ಯಂತ ಕಾರ್ಯೋನ್ಮುಖರಾಗಿ ಕೆಲಸ ಮಾಡಿದ್ದಾರೆ ಇವೆಲ್ಲವನ್ನು ನೋಡಿ ಕಾಂಗ್ರೆಸ್ನ ಕೆಲವೊಂದಷ್ಟು ನಾಯಕರುಗಳ ಒಂದು ಒತ್ತಡಕ್ಕೆ ಮಣಿದು ಇವತ್ತು ಎ ಆರ್ ನಡ್ಕೊಂಡಿರ್ತಕ್ಕಂಥ ರೀತಿ ನಿಜಕ್ಕೂ ಕೂಡ ಭಾಳ ಖಂಡನೀಯ ಇದನ್ನು ನಾವು ಡಿ ಸಿ ಅವರ ಗಮನಕ್ಕೆ ತಗೊಂಡು ಬರ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ ಬಿಕಾಸ್ ಅಲ್ಟಿಮೇಟ್ ಇವತ್ತು ಡಿ ಸಿ ಅವರು ಅಂತಕ್ಕಂಥದ್ದು ಇವತ್ತೇನು ಒಂದು ಡಿಸ್ಟ್ರಿಕ್ಟ್ನಲ್ಲಿ ಅವರು ಇನ್ಚಾರ್ಜ್ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವ್ರಿಗೆ ಅವ್ರದ್ದಾದಂಥ ಪವರ್ಗಳಿದೆ ಹಾಗಾಗಿ ಸಾಕಷ್ಟು ಈಗ ದೀರ್ಘಕಾಲ ಸನ್ಮಾನ್ಯ ಮಂಜಣ್ಣ ಅವರು ಕೂತಿದ್ರು ಸಾಕಷ್ಟು ಮಾತನಾಡಿದ್ದಾರೆ ಮಾತನಾಡಿದ್ದೇವೆ ಡಿ ಸಿ ಅವರು ಅಂತಿಮವಾಗಿ ಅವರ ಒಂದು ಫ್ರೇಮ್ ಅಲ್ಲಿ ಅವರ ಒಂದು ಚೌಕಟ್ಟಿನಲ್ಲಿ ಒಂದು ರಿಪೋರ್ಟನ್ನ ಕಳಿಸ್ತೀನಿ ಅಂತಕ್ಕಂಥದ್ದನ್ನು ಈಗ ತಾನೇ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ ಅದನ್ನು ಹೊರ್ತುಪಡಿಸಿ ನಾವು ಸಾಕಷ್ಟು ವಿಚಾರಗಳು ಚರ್ಚೆ ಮಾಡಿದ್ವು ಇದೇ ರೀತಿ ಕಳೆದ ವರ್ಷ ಡಿಸೆಂಬರ್ ತಿಂಗಳಲ್ಲಿ ತುಮಕೂರಿನಲ್ಲಿ ಇದೇ ರೀತಿ ಒಂದು ಘಟನೆ ನಡೆದಾಗ ಡಿ ಸಿ ಅವರು ಒಂದು ಆದೇಶವನ್ನು ಕೊಟ್ಟಿದ್ದರು ಭಾಳ ಬಲವಾಗಿ ಅದನ್ನು ಕೂಡ ತೋರಿಸಿದ್ವಿ ಈ ರೀತಿ ನೀವು ತಗೊಳ್ಬೋದಲ್ಲ ಯಾಕೆಂದರೆ ಇವತ್ತು ಏನೊಂದು ಸೌಹಾರ್ದಿತವಾಗಿ ಒಂದು ಚುನಾವಣೆ ನಡಿಬೇಕಾಗಿದೆ ಮತ್ತು ವಾತಾವರಣ ಬೇರೆ ರೀತಿ ಗೊಂದಲ ಆಗ್ತಕ್ಕಂಥದ್ದಕ್ಕೆ ಇವತ್ತು ಯಾರು ಕೂಡ ಜಿಲ್ಲಾಧಿಕಾರಿಗಳು ಜಿಲ್ಲಾಡಳಿತ ಕಾರಣಕರ್ತರ ಆಗಬಾರ್ದು ಅಂತಕ್ಕಂಥದ್ರ ಬಗ್ಗೆ ನಾವು ಹೇಳಿದ್ದೇವೆ ಅವರು ಎಲ್ಲವನ್ನು ಕೂಡ ಕೇಳಿಸ್ಕೊಂಡು ಒಟ್ಟಾರೆಯಾಗಿ ಅವ್ರಿಗಿರ್ತಕ್ಕಂಥ ಒಂದು ಪವರ್ಸು ರಿಪೋರ್ಟ್ನ ಕಳಿಸ್ತೀವಿ ಅಂತ ಹೇಳಿದ್ದಾರೆ ಆರ್ ಸಿ ಎಸ್ಗೂ ಮಾತಾಡಿ ಅಂತಿಮವಾಗಿ ಎಚ್ ಓಡಿ ಅವರೆಲ್ಲ ಕೂತ್ಕೊಂಡು ಒಂದು ಆಗಿ ಒಂದು ತೀರ್ಮಾನ ತಗೊಳ್ತಾರೆ ಅಂತಕ್ಕಂಥದ್ದು ಅಂದ್ಕೊಂಡಿದ್ದೇವೆ ಆದರೆ ನಮಗೇನು ಅದ್ರ ಬಗ್ಗೆ ಏನು ಅಷ್ಟು ಭರವಸೆ ಇಲ್ಲ ಅಂತಿಮವಾಗಿ ಕಾನೂನು ಹೋರಾಟವನ್ನು ಮುಂದುವರ್ಸ್ಬೇಕಾಗ್ತದೆ ಸೊ ಕಾನೂನು ಹೋರಾಟವಾಗಿ ನಾವು ಮುಂದುವರೆಸ್ತೇವೆ ಅಷ್ಟೇ ಕಾನೂನಾತ್ಮಕ ಎಲ್ಲ ಈಗ ನಿಮ್ ಕಣ್ಣು ಮುಂದೆ ಎಲ್ಲ ಇಟ್ಟಿದೀವಿ ಈಗ ಎ ಆರ್ ಇಡೀ ಜಿಲ್ಲೆನಲ್ಲಿ ಪಾಪ ಬಹಳ ಹೆಸರು ಗಳಿಸಿರ್ತಕ್ಕಂಥ ವ್ಯಕ್ತಿ ಯಾವ ಯಾವ ರೀತಿ ಐವತ್ತು ಸಾವಿರ ಒಂದ್ ಲಕ್ಷ ಪ್ರತಿನಿತ್ಯ ಎಲ್ಲದರಲ್ಲೂ ಇವತ್ತು ದುಡ್ಡನ್ನ ದೋಚಿರ್ತಕ್ಕಂಥದ್ದು ಅವನ ಲೋಪದೋಷಗಳು ಏನಿದೆ ಕರ್ತವ್ಯದಲ್ಲಿ ಆಗಿರ್ತಕ್ಕಂಥ ಲೋಪ ಏನಿದೆ ನಿರಂತರವಾಗಿ ಇನ್ನೇನು ಬಹುಶಃ ಒಂದ್ ತಿಂಗಳಲ್ಲಿ ರಿಟೈರ್ಮೆಂಟ್ ಇದೆ ಅಂತಕ್ಕಂಥದ್ದು ನಾನು ಕೇಳ್ಪಟ್ಟೆ ಈ ಮಂತ್ ಎಂಡು ಹಾಗಾಗಿ ರಿಟೈರ್ಮೆಂಟ್ ಇರೋದ್ರಿಂದ ಬಹುಶಃ ಸರ್ಕಾರದ ಕೆಲವೊಂದಷ್ಟು ಒತ್ತಡಗಳು ಪ್ರಭಾವಿಗಳ ಒತ್ತಡಗಳಿಗೆ ಮಣಿದೋ ಇವತ್ತು ಸ್ವೇಚ್ಛಾಚಾರವಾಗಿ ಇವೆಲ್ಲ ಏನು ನಿಮ್ಮ ಎಂಟು ಸೊಸೈಟಿಗಳನ್ನ ಇವತ್ತು ನೋಟಿಸ್ನ ಕೊಟ್ಟಿರತಕ್ಕಂಥದ್ದು ಸೂಪರ್ ಸೀಟ್ ಮಾಡ್ತಕ್ಕಂಥದ್ದಕ್ಕೆ ಇವೆಲ್ಲ ಏನು ಹೊರಟಿದ್ದಾರೆ ಬಹುಶಃ ನಿಮಗೆಲ್ಲ ಗೊತ್ತಿದೆ ಜಿಲ್ಲೆ ನಾಯಕರುಗಳು ಯಾರಿದ್ದಾರೆ ಇನ್ಯಾರು ಮಾಡ್ತಾರೆ ಏನು ಪಕ್ಕ ಜಿಲ್ಲೆಯವರು ಬಂದು ಮಾಡ್ತಾರ ಈ ಜಿಲ್ಲೆ ಕೈ ಹಾಕ್ತಾರ ಜಿಲ್ಲೆಯಲ್ಲಿ ಯಾರಿದ್ದಾರೆ ನಾಯಕರುಗಳು ದಯಮಾಡಿ ನಾನು ಒಂದು ರಿಕ್ವೆಸ್ಟ್ ಮಾಡ್ತೀನಿ ಮಾಧ್ಯಮದ ಮೂಲಕ ಏಕೆಂದರೆ ಡಿ ಸಿ ಅವ್ರಿಗೂ ನಾವು ಒಂದು ಮನವಿಯನ್ನು ಮಾಡಿದ್ದೀವಿ ನೋಡಿ ಈಗ ಅಧಿಕಾರಿಗಳು ಯಾರು ಕೈಗೊಂಬೆಯಾಗಿ ವರ್ತನೆ ಮಾಡಬೇಕಾಗಿಲ್ಲ ಅವರು ಸ್ವತಂತ್ರರು ಅವ್ರು ಯಾವುದೇ ತೀರ್ಮಾನ ತಗೋಬೇಕಾದ್ರೂ ಈ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಸಂವಿಧಾನದ ಅಡಿಯಲ್ಲಿ ಸ್ವತಂತ್ರವಾಗಿ ಕೆಲಸ ಮಾಡ್ತಕ್ಕಂಥ ಕೆಲಸ ಆಗಬೇಕಾಗಿದೆ ಯಾವುದೋ ಒಂದು ರಾಜಕೀಯ ಪಕ್ಷ ಐದು ವರ್ಷಕ್ಕೆ ಆಡಳಿತ ಮಾಡ್ಬೋದು ಮತ್ತೆ ಬದಲಾವಣೆ ಪರ್ವ ಬಂದೇ ಬರುತ್ತಲ್ಲ ಬೇರೆ ರಾಜಕೀಯ ಪಕ್ಷ ಬರಲೇಬೇಕಲ್ಲ ಜನ ಬದಲಾವಣೆ ಬಯಸಿದಾಗ ಮತ್ತೆ ನಾವು ಬಂದಾಗ ಮತ್ತೆ ಇವತ್ತೇನು ನಮಗೆ ದಾರಿ ತೋರಿಸ ಹೋಗಿದಾರಲ್ಲ ಕಾಂಗ್ರೆಸ್ ಅವರು ನಾವು ಮೂವತ್ತು ವರ್ಷದಿಂದ ನಾವು ಈ ರೀತಿ ನಡ್ಕೊಂಡಿಲ್ಲ ಈ ಜಿಲ್ಲೆನಲ್ಲಿ ಒಂದು ಉದಾಹರಣೆ ಇಲ್ಲ ಒಂದು ಸೊಸೈಟಿ ಕೈ ಹಾಕಿಲ್ಲ ಒಂದ್ ಧೈರ್ಯ ಕೈ ಹಾಕಿಲ್ಲ ಒಂದು ವಿ ಎಸ್ ಎಸ್ ಎನ್ ಕೈ ಹಾಕಿಲ್ಲ ಯಾವುದಕ್ಕೂ ಕೈ ಹಾಕಿಲ್ಲ ಕುಮಾರಣ್ಣ ಅವರು ಪಾರದರ್ಶಕವಾಗಿ ನ್ಯಾಯಸಮ್ಮತವಾಗಿ ಇಲ್ಲಿವರೆಗೂ ಜೀವನ ಮಾಡ್ಕೊಂಡು ಬಂದಿದ್ದೇವೆ ರಾಜಕೀಯವಾಗಿ ಈ ಜಿಲ್ಲೆನಲ್ಲಿ ಆದರೆ ಈ ಒಂದು ಚುನಾವಣೆಯಿಂದ ಇವತ್ತು ಏನ್ ಮೆಸೇಜ್ ಕೊಡ್ಲಿಕ್ಕೆ ಹೋಗ್ತಾ ಇದಾರೆ ಸರ್ಕಾರ ಇರಬಹುದು ಸರ್ಕಾರದಲ್ಲಿ ಇರತಕ್ಕಂತ ಪ್ರಭಾವಿಗಳು ಅಂತಕ್ಕಂಥದ್ದು ಜಿಲ್ಲೆಯ ಜನತೆ ಮುಂದಿನ ದಿನಗಳ ಉತ್ತರ ಕೊಡ್ತಕ್ಕಂಥದ್ದು ದಿನ ಬಹಳ ದೂರ ಇಲ್ಲ ಅಷ್ಟಂತೂ ಸ್ಪಷ್ಟವಾಗಿ ಅವರು ಇಷ್ಟೇ ಹೇಳಿರೋದು ಅವರ ಫ್ರೇಮ್ ವರ್ಕ್ ನಲ್ಲಿ ಅವರ ಚೌಕಟ್ನಲ್ಲಿ ಎಷ್ಟೊತ್ತು ಮಾತಾಡಿದ್ರು ಇಷ್ಟೇ ಉತ್ತರ ಬಂದಿರೋದು ನಮ್ಮ ಪವರ್ ಇಷ್ಟೇ ಇರೋದು ಮಾತೆತ್ತಿದ್ರೆ ತಗೋಬರಪ್ಪ ಅದ ಬುಕ್ ಪುಸ್ತಕ ತಗೋಬನ್ನಿ ಆಕ್ಟ್ ಆಕ್ಟ್ ತಗೋಬನ್ನಿ ಅಂತ ಹೇಳ್ತಾರೆ ಆಕ್ಟ್ ಅಲ್ಲಿ ನಮ್ಗೆ ಇಲ್ಲ ನಾವು ರಿಪೋರ್ಟ್ ಅಷ್ಟೇ ಅಂತಿಮವಾಗಿ ಆರ್ ಸಿ ಎಸ್ ಎಲ್ಲ ಕುತ್ಕೊಂಡು ತೀರ್ಮಾನ ಮಾಡಬೇಕು ಅಂತಾರೆ ಬಟ್ ಈಗ ಏನಾಗಿದೆ ಪರಿಸ್ಥಿತಿ ಇಪ್ಪತ್ತೈದನೇ ತಾರೀಕು ಚುನಾವಣೆ ಇದೆ ಈಗ ಇವರು ರಿಪೋರ್ಟ್ ಕಳಿಸಿ ಅವನ ಮೇಲೆ ಆಕ್ಷನ್ ತಗೊಂಡು ಯಾರು ಯಾವಾಗ ಬದಲಾವಣೆ ಆಗ್ತಾನೆ ಯಾರು ಬದಲಾವಣೆ ಅಲ್ಟಿಮೇಟ್ಲಿ ಅಲ್ಟಿಮೇಟ್ಲಿ ಇಲ್ಲಿ ಆಗ್ತಾನವ್ರು ಯಾರು ಪೆಡ್ತೀನವ್ರು ಯಾರು ಅಲ್ಲ ವಿಶ್ವಾಸ ಇರೋದಕ್ಕೆ ನಾವು ಇಲ್ಲಿ ಬಂದು ನಿಂತ್ಕೊಂಡು ಇಷ್ಟೊತ್ತು ಎರಡು ಅವರ್ ಒನ್ ಅವರ್ ಕುತ್ಕ ಚರ್ಚೆ ಮಾಡ್ಕೊಂಡು ಹೋಗ್ತಾ ಇದೀವಿ ಬಟ್ ವಿಶ್ವಾಸವಾಗಿ ನಡೆಸ್ಕೊಂಡಿದ್ದಾರೆ ಈಗ ನಾನೇನ್ ಡಿ ಸಿ ಅವ್ರ ಬಗ್ಗೆ ನಾನೇನು ಲೋಪ ಎಸಿ ಪ್ರಶ್ನೆ ಇಲ್ಲ ಅವರು ಕೆಲವೊಂದಷ್ಟು ಅವ್ರ ಫ್ರೇಮ್ ವರ್ಕ್ ಬಗ್ಗೆ ಚರ್ಚೆ ಮಾಡಿದ್ದಾರೆ ಆದರೂ ಕೂಡ ಇದೊಂದು ಸ್ವಲ್ಪ ಮುತ್ವರ್ಜಿ ವಹಿಸಿ ಕಾಳಜಿ ವಹಿಸಿ ಚುನಾವಣೆ ಪಾರದರ್ಶಕವಾಗಿ ಮಾಡಿ ಅಂತಕ್ಕಂಥ ಮನವಿ ಆಗಿದೆ ಶಾಸಕರು ವಿರುದ್ಧ ಆರೋಪ ಕೇಳಿ ಬರ್ತಾರ ಮಾತಾಡಿದ್ರು ಅನ್ನೋ ಕಾರಣಕ್ಕೆ ಅಲ್ಲೇ ಆಗಿದೆ ಅಂತ ಪಾಪ ಕಾಂಗ್ರೆಸ್ನ ರಾಷ್ಟ್ರೀಯ ನಾಯಕರು ಸಂವಿಧಾನ ಸಂವಿಧಾನದ ಪುಸ್ತಕ ಲೋಕಸಭೆಯಲ್ಲಿ ಇಟ್ಕೊಂಡು ಗಂಟೆ ಅಳ್ಳಾಡಿಸ್ದಂಗೆ ಅಳ್ಳಾಡಿಸ್ತಾರೆ ಯಾವಾಗಲೂ ನೋಡಿದ್ದೀವಿ ಮಾತಿತ್ತರೆ ಪರಿಶಿಷ್ಟ ವರ್ಗಕ್ಕೆ ಪರಿಶಿಷ್ಟ ಸಮುದಾಯಕ್ಕೆ ನ್ಯಾಯ ಕಾಂಗ್ರೆಸ್ ಕಾಂಗ್ರೆಸ್ಸೇ ಬೆನ್ ಬೆಂತಟ್ಕೋತಾರೆ ಆದರೆ ಇವತ್ತು ನಮ್ಮ ಜಿಲ್ಲೆನಲ್ಲಿ ಏನಾಗಿದೆ ತಮಗೆ ಗೊತ್ತಿದೆ ಸೋಷಿಯಲ್ ಮೀಡಿಯಾಗಳಲ್ಲಿ ಮೀಡಿಯಾಗಳಲ್ಲಿ ಈಗಾಗಲೇ ಎಲ್ಲ ಕಡೆ ಹರಿದಾಡಿದೆ ಸುದ್ದಿ ಏನಂತ ಹೀಗೆ ಇದೇ ರೀತಿ ಮುಂದುವರ್ಸಿದ್ರೆ ಹೊಡಿತೀವಿ ಇನ್ನೊಂದು ಮಾಡ್ತೀವಿ ದಾಳಿ ಮಾಡ್ತೀವಿ ಈ ರೀತಿಯಾದಂಥ ಬೆದರಿಕೆಗಳು ಒಂದು ಭಯದ ವಾತಾವರಣ ಸೃಷ್ಟಿಯಾಗ್ತಕ್ಕಂಥ ಮಾತುಗಳು ಆಡಿರತಕ್ಕಂಥದ್ದು ಹಿನ್ನೆಲೆಯಲ್ಲಿ ಮಾರಣೆ ದಿನ ಪಾಪ ಅವನು ಯಾರೋ ಅಮಾಯಕನ ಮೇಲೆ ಇವತ್ತು ಅಲ್ಲೇ ಮಾಡಿದ್ದಾರೆ ಇವತ್ತು ಆಸ್ಪತ್ರೆಯಲ್ಲಿ ಇದ್ದಾರೆ ನಾನು ನೋಡ್ಲಿಕ್ಕೆ ಹೋಗ್ತಾ ಇದ್ದೀನಿ ಅವ್ರನ್ನ ಇದು ಹಿಂದೆ ಎಂದಾದರೂ ನಡೆದಿದೆಯಾ ಈ ರೀತಿ ಘಟನೆಗಳು ಈ ಜಿಲ್ಲೆನಲ್ಲಿ ದಯಮಾಡಿ ತಾವುಗಳು ಹೇಳಬೇಕು ಯಾಕೆಂದ್ರೆ ನಾವು ಆಡಳಿತ ಮಾಡಿದ್ದೀವಿ ಜನ ನಮಗೂ ಅಧಿಕಾರ ಕೊಟ್ಟಿದ್ರು ಬಟ್ ಈ ರೀತಿ ಹೇಳಿ ಮಾಡ್ತಕ್ಕಂಥದ್ದು ಹೇಳ್ದೇನೆ ಮಾಡ್ತಕ್ಕಂಥದ್ದಲ್ಲ ಇದು ಹೇಳಿ ಇಲ್ಲ ನಾವು ಹಿಂಗೆ ಮಾಡ್ತೇವೆ ಅಂತ ಹೇಳಿ ಪಾಪ ಅವರು ಯಾರ ಪರಿಶಿಷ್ಟ ವರ್ಗದವ್ರಿಗೆ ಅಮಾಯಕರಿಗೆ ಇವತ್ತು ದಾಳಿ ಮಾಡಿರ್ತಕ್ಕಂಥದ್ದು ಇದೆಯಲ್ಲ ಇದು ನಿಜಕ್ಕೂ ಕೂಡ ಈ ಜಿಲ್ಲೆ ಜನತೆ ಮೆಚ್ಚಿಸ್ತಾರ ಮುಂದೆ ಬುದ್ಧಿ ಕಲಿಸ್ತಾರೆ ಬನ್ನಿ ಥ್ಯಾಂಕ್ ಯು ಈಗ ಡಿ ಸಿ ಎಂ ಅವರು ಹೇಳಿರುವಂಥದ್ದು ಯೋಜನೆ ಅಯ್ಯೋ ಪಾಪ ಈಗ ನೋಡಿ ಡಿ ಸಿ ಎಂ ಅವ್ರಿಗೆ ಅವರು ಕೂಡ ಕ್ಯಾಬಿನೆಟಲ್ಲಿ ಇದ್ರು ಸನ್ಮಾನ್ಯ ಅವರು ಮುಖ್ಯಮಂತ್ರಿಗಳಾದಾಗ ಕುಮಾರಣ್ಣವರು ಕ್ಯಾಬಿನೆಟಲ್ಲಿ ಇಟ್ಟು ಏನು ಡಿ ಪಿ ಆರ್ ರೆಡಿ ಮಾಡಿ ಟೆಂಡರ್ ಕಾಲ್ ಮಾಡಿ ಏನು ಐನೂರ ನಲ್ವತ್ತು ಕೋಟಿ ರೂಪಾಯಿ ಹಣಕಾಸನ್ನ ಬಿಡುಗಡೆ ಮಾಡಿ ಚಾಲನೆ ಕೊಟ್ರಲ್ಲ ವರ್ಕು ಯಾರು ಮಾಡಿದವರು ಐನೂರ ನಲ್ವತ್ತು ಕೋಟಿ ಕೊಟ್ಟವರು ಯಾರು ಸತ್ಯಗಾಲಕ್ಕೆ ಈಗ ಬಂದ್ಬಿಟ್ಟು ಅವಲಾಸ ಕೆಲಸ ಮಾಡೋದು ಬೇಡ ದಯವಿಟ್ಟು ಈ ಜಿಲ್ಲೆ ಜನಕ್ಕೆ ಗೊತ್ತಿದೆ ಯಾರು ಸತ್ಯಗಾಲದ ಪ್ರಾಜೆಕ್ಟ್ಗೆ ಯಾರು ಹಣಕಾಸನ್ನ ಇಟ್ಟು ಕ್ಯಾಬಿನೆಟ್ ನಲ್ಲಿ ಅಪ್ರೂವಲ್ ತಗೊಂಡು ದುಡ್ಡನ್ನ ಬಿಡುಗಡೆ ಮಾಡಿ ಇವತ್ ಯಾವ ಹಂತಕ್ಕೆ ಹೋಗಿದೆ ಪ್ರಾಜೆಕ್ಟ್ ಅಂತಕ್ಕಂಥದ್ದು ನೋಡ್ತಾ ಇದ್ದೇವೆ ಈಗ ಒಂದು ಕಣವಾ ಮಂಚಿನ ಬೆಲೆ ಗುಡ್ಡ ಎಲ್ಲ ನೋಡಿದ್ದೀರಿ ನೀವು ಈಗ ಒಂದು ಟವಲ್ ಇದು ಬೇಡ ಸಂಸ್ಕೃತಿ ದುಡ್ಡಿಲ್ಲ ದುಡ್ಡು ಕೊಡ್ಲಿಕ್ಕೆ ಮನ್ಸಿಲ್ಲ ಬೇರೆ ವಿಚಾರಗಳಿಗೆ ಸುಮ್ನೆ ಗಮನ ಸೆಳೆಯ ಕುಮಾರಸ್ವಾಮಿ ಅವರು ರೆಸ್ಟ್ ಪಡಿತಕ್ಕಂಥ ಪ್ರಶ್ನೆನೇ ಅಲ್ಲ ಅವರು ಹುಟ್ಟಿರೋದೆ ಅವರು ಬದುಕಿರೋದೆ ಸಾರ್ವಜನಿಕರಿಗೋಸ್ಕರ ಅವರು ದೀರ್ಘಕಾಲದ ರಾಜಕಾರಣದ ಅವಧಿ ಇವತ್ತು ಜನಸೇವೆಗೋಸ್ಕರನೇ ಮುಡ್ಪಿಟ್ಟಿದ್ದಾರೆ ಸನ್ಮಾನ್ಯ ಕುಮಾರಣ್ಣ ಅವರು ರೆಸ್ಟ್ ಪಡಿತಕ್ಕಂಥ ಸಂಸ್ಕೃತಿ ಅವ್ರಿಗಿರ್ಬೋದು ವ್ಯವಹಾರದ ರೆಸ್ಟು ನಮಗಿರ್ತಕ್ಕಂಥದ್ದು ಒಂದೇ ಒಂದೇ ಧ್ಯೇಯ ಒಂದೇ ಉದ್ದೇಶ ಜನರ ಸೇವೆ ಒಂದೇ ನಮಗೆ ಗೊತ್ತಿರೋದು ಪಾಪ ಅವರು ರೆಸ್ಟ್ ಮದ್ ಮಧ್ಯದಲ್ಲಿ ತಗೊತಾ ಇರ್ತಾರೆ ಜೇಬಲ್ ಸೀಟಿ ಇಟ್ಕೊಂಡು ನಡೀರಿ ಪೆನ್ನು ಪೇಪರ್ ಕೊಟ್ಟವರಲ್ಲ ತೋರಿಸ್ಲಿ ಅದೇನೇನು ಬರೀತಾರೋ ಏನೇನು ಅಳಿಸ್ತಾರೋ ಅಳಿಸ್ಲಿ